ನಮಗೆ 35ರಿಂದ 45 ವರ್ಷ ಈ ಸರ್ಕಲನ್ನು ಎಲ್ಲ ಎಲ್ಲ ಸಮುದಾಯದವರು, ಎಲ್ಲ ಪಕ್ಷದವರು ಬೇರೆ ಊರುಗಳಿಗೆ ಹೋದರೆ ಇವತ್ತಿಗೂ ಅಂಬೇಡ್ಕರ್ ಸ್ಟ್ಯಾಚು ಯಾಕೆ ನಿರ್ಮಿಸಿಲ್ಲ? ಸಣ್ಣ ಸಣ್ಣ ಹಳ್ಳಿಗಳಾಗ ಅಂಬೇಡ್ಕರ್ ಮೂರ್ತಿಯನ್ನು ಕುಂದಿರಿಸಿರ್ತಾರೆ, ಅಲ್ಲಿ ಕಾನೂನು ತಡೆ ತಡೆ ಬಂದಿಲ್ಲ. ಇಲ್ಲಿ ಯಾಕೆ ಆ ಥರ ಹೇಳ್ತಾ ಇದಾರೆ? ಇಷ್ಟು ಮಂದಿ ಮನೆಗೆ ಒಂದು ಐದು ಮಂದಿ ಲೀಡ್ರು ಮತ್ತು ರಾಜಕೀಯ ಪಕ್ಷದಾಗ ಎಲ್ಲ ಸಮುದಾಯದವರು ಇದ್ದು ಇವತ್ತು ನಾವು ಅಂಬೇಡ್ಕರ್ ಸ್ಟ್ಯಾಚುನ್ನ ಯಾಕೆ ಕುಂದಿರಿಸಿಲ್ಲ ಅಂತ ಬೇರೆ ತಾಲೂಕುಗಳು, ಬೇರೆ ಜಿಲ್ಲೆಗಳಿಗೆ ಹೋದಾಗ ನಮ್ಮನ್ನು ಪ್ರಶ್ನೆ ಮಾಡಿದಾಗ ನಮಗೆ ಭಾಳ ಅವಮಾನ ಆಗಿದೆ. ಹಂಗಾಗಿ ನಾವು ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಎಲ್ಲ ಮಿನಿಸ್ಟ್ರುಗಳಿಗೆ ಲೆಟ್ರ್ ಕೊಟ್ಟಿದ್ದೇನೆ ಮತ್ತು MLAಗಳಿಗೆ ಕೊಟ್ಟಿದ್ದೇನೆ ಮತ್ತು ಮುನ್ಸಿಪಾಲ್ಟಿಗೆ ಕೊಟ್ಟಿದ್ದೇನೆ, ಮುನ್ಸಿಪಾಲ್ಟಿ ಸದಸ್ಯರಿಗೆ ಕೊಟ್ಟಿದ್ದೀನಿ, ಚೀಫ್ ಆಫೀಸರ್ಗಳು ಎಷ್ಟೋ ಮಂದಿ ಬಂದರು ಅವರಿಗೆ ಕೊಟ್ಟಿನಿ. ಮತ್ತು ಈಗಿನ MLA ಶಾಸಕರು ಫಸ್ಟ್ ಗೆದ್ದಾಗ ಕೂಡ ಕೊಟ್ಟಿನಿ. ಯಾವುದೇ ರೀತಿ ಈ ಅಂಬೇಡ್ಕರ್ ಸರ್ಕಲನ್ನು ಅಭಿವೃದ್ಧಿ ಮಾಡ್ತಾ ಇಲ್ಲ. ನಾವೇನೋ ಮುನ್ಸಿಪಾಲ್ಟಿಗೆ ಹೋಗಿ ಇದ್ರ ಬಗ್ಗೆ ಕೇಳಿದ್ರೆ ನಿಂದೊಂದು ದೊಡ್ಡ ತಲೆನೋವು ಅಂತ ಹೇಳಿ ನಮಗೆ ಅಧಿಕಾರಿಗಳು ಬಾಯಿಗೆ ಬಂದಂಗೆ ಮಾತಾಡ್ತಾ ಇದಾರೆ. ಕರೆಂಟಿನ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಇವು ಎಲ್ಲ ಆಕ್ಸಿಡೆಂಟ್ ಆಗಿ ಏನನ್ನ ಆಗಿ ಹೋದ್ರು ಕೂಡ ಇದನ್ನು ಮಾಡಿಸೋರು ಬಿಟ್ಟಿಲ್ಲ. ನಾವು ಎಷ್ಟು ಕಾರ್ಯಕ್ರಮ ಮಾಡಿದ್ರು ಕೂಡ ನಮ್ಮನ್ನು ಜನ ಭಾಳ ಹೀನವಾಗಿ ಮಾತಾಡ್ತಾ ಇದಾರೆ. ಅಧಿಕಾರಿಗಳು ಯಾರೇ ಆಗಲಿ, ಎಷ್ಟೋ ಮಂದಿ ತಹಶೀಲ್ದಾರ್ ಬಂದೋದ್ರು, ಎಷ್ಟೋ ಮಂದಿ ಚೀಫ್ ಆಫೀಸರ್ಗಳು ಬಂದರು, ಎಷ್ಟೋ ಮಂದಿ MLAಗಳು ಬಂದೋದ್ರು ಕೂಡ ಅದು 50 ಲಕ್ಷ ನನ್ನ ಬಕ್ಕಣದಾಗ ಐತೆ, ನಮ್ಮ ಸರ್ಕಾರದಾಗ ಐತೆ, ನನ್ನ ಬೊಕ್ಸಲ್ಲಿ ಐತೆ, ನಾಳೆ ಶುರು ಮಾಡ್ತಂತೇಳಿ 2 ವರ್ಷ ಆದರೂ ಕೂಡ ಇವತ್ತಿಗೆ ಅಂಬೇಡ್ಕರ್ ಸರ್ಕಲ್ ಇಲ್ಲ. ನೀನು ಊರಾಗ ಯಾವ ಸಮುದಾಯದನ್ನ ರಾಷ್ಟ್ರ ನಾಯಕನಾಗಲಿ ಶರಣರನ್ನಾಗಲಿ ಇನ್ನೂ 200 ಮಂದಿನ ಮಾಡು, ನಮಗೇನು ಅಭ್ಯಂತರ ಇಲ್ಲ. ನಾವು ಯಾವ ಜಾತಿಯರಿಗೆ ನಾವೇನು ಟೀಕೆ ಮಾಡ್ತಿಲ್ಲ. ಇದು 35ರಿಂದ 40 ವರ್ಷ ಸರ್ಕಲ್ ಇದು. ಬೇರೆ ಸಮುದಾಯದವರು ಕೂಡ ಕೇಳ್ಯಾರ. ಇವತ್ತು ಯಾರು ಕಿವಿಯಾಗ ಐತಲ್ಲ, ಭಾಷಣಗಳಾಗ ನೋಡಿದ್ರೆ 50 ಲಕ್ಷ ರೆಡಿ ಐತೆ, ನನ್ನ ಖಜಾನೆಗ ಐತೆ, ನಮ್ಮಲ್ಲಿ ಬಂದ್ಬಿಟ್ಟೈತೆ, ನಾನು ಮಾಡ್ಸತ್ತಿರ್ತಂತ ಶಾಸಕರು ಸಾಕಷ್ಟು ಸಲ ಹೇಳಿದ್ರು ಕೂಡ ಇದ್ರ ಬಗ್ಗೆ ಆಗಸ್ಟ್ 15ಕ್ಕೆ ನಾನು ಕಿತ್ತು ಬಿಡ್ತೀನಿ ಫಂಕ್ಷನ್ ಮುಗಿದ ಮೇಲೆ ಅಂತ ಹೇಳಿದ್ರು. ಇವತ್ತಿಗೆ ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ. ಸುರೇಶ್ ಬಾಬು ಎರಡು ಸಲ ಗೆದ್ರು, ಅವ್ರ ತಗ ಕೇಳಿದ್ವಿ, ಲಿಂಗಾರೆಡ್ಡಿ ಅಂದೇ ಸರ್ಕಲ್ ಮಾಡಿದ್ರು. ಅದು ಮಾಡಿದ ಮೇಲೆ ಸ್ಟ್ಯಾಚ್ಯೂಗೆ ನಾವು ಕೇಳಿದ್ರು ಕೂಡ ಅವ್ರು ಮಾಡಲಿಲ್ಲ. ಹಂಗಾಗಿ ನಾನು ಭಾಳ ನೋವನ್ನು ಇಲ್ಲಿ ತಹಶೀಲ್ದಾರ್ ಸರ್ ಬಂದಾರ, ಚೀಫ್ ಆಫೀಸರ್ ಬರ್ಬೋದಾಗಿತ್ತು, ಬಂದಿಲ್ಲ ಅವರು. ಅದಕ್ಕೆ ಎಲ್ಲರ ಪರವಾಗಿ, ಇಡೀ ಊರಿನ ಪರವಾಗಿ, ರಾಜಕೀಯ ಪರವಾಗಿ, ಎಲ್ಲರ ಪರವಾಗಿ ಆದಷ್ಟು ಇಮ್ಡಿಯೇಟ್ಲೆ ಈ ಸರ್ಕಲ್ಗೆ ಒಂದು ಪ್ರತಿಭೆಯನ್ನು, ಅಂಬೇಡ್ಕರ್ ಸ್ಟ್ಯಾಚನ್ನು ದಯಮಾಡಿ ಅವರು ಶಾಸಕರು ಮನದಲ್ಲಿ ಇಟ್ಕೋಬೇಕು. ಇವು ಮತ್ತೆ ಮುಂದೆ ದೊಡ್ಡ ಹೋರಾಟಕ್ಕೆ ಇಳಿಯೋದು ಬೇಡ, ಅವ್ರಿಗೆ ಅವಮಾನ ಆಗೋದು ಬೇಡ. ಅದಕ್ಕಾಗಲೇ ದಯಮಾಡಿ ಇಲ್ಲಿ ಫುಟ್ಪಾತ್ ಇರ್ತಕ್ಕಂಥ ಸರ್ಕಲ್ಲು, ಇತ್ತ ಕೆರೆ ಗೌರ್ಮೆಂಟಿಂದು, ಇತ್ತ ಫುಟ್ಪಾತ್ ಗೌರ್ಮೆಂಟಿಂದು, ಪೆಟ್ರೋಲ್ ಬಂಕು ಗೌರ್ಮೆಂಟಿಂದು, ಆದರೂ ಇವರು ಒಂದು ಅಡಿ ಕೂಡ ಕಿತ್ತಾ ಇಲ್ಲ. ಶಾಸಕರಿಗೆ ನಾವು ಎಲ್ಲ ರೀತಿಯಾಗಿ ಹೇಳಿವಿ. ಇಲ್ಲಿ ಎರಡು ಲಾರಿ ಹೋಗಷ್ಟು ಬಸರಿ ಮರ್ತಗ ನಾವು ಆ ಕಡೆಗೆ ಮಾಡ್ರಿ ಕೆರೆದ ಅಂದರೆ, ಇವತ್ತು ಯಾರ್ಯಾರು ಕೆರೆಗಳನ್ನ ಹಾಕ್ಕೊಂಡ್ರು ಕೂಡ ನಮಗೇನು ಅಭ್ಯಂತರ ಇಲ್ಲ. ಇಲ್ಲಿ ಒಂದು 20 ಸೆಂಟ್ಸು ಅಗಲ ಮಾಡ್ರಿ, ಇಲ್ಲೇ ಎರಡು ಹೋಗ್ಬಿಡ್ತಾವ, ಅದು ಕಿತ್ತದ್ ಬೇಡ, ಬಡವ್ರು ಅದಾರ ಅಂತ ಅದನ್ನು ಕೂಡ ಹೇಳಿದ್ವಿ. ಅವ್ರು ಬರೀ ಸರ್ಕಲನ್ನ ಸಣ್ಣದು ಮಾಡಬೇಕು, ಸ್ವಚ್ಛ ಮಾಡಬೇಕು, ಅಚ್ಚುಕಟ್ಟು ಮಾಡೋದು ಇದನ್ನೇ ಹೇಳ್ತಾರೆ ಹೊರತು ಸರ್ಕಲ್ ಬಗ್ಗೆ ಯಾವುದು ಗಮನ ಇಲ್ಲ. ನಾವೇನು ಮಾಡ್ತೀವಿ ಅಂದ್ರೆ ಯಾರ ತಗ ಭಿಕ್ಷೆ ಬೇಡಿ ಈ ಫೋಟೋಗಳು ತಂದು ಇಲ್ಲಿ ನಾವು ಪೂಜೆ ಮಾಡೋ ವ್ಯವಸ್ಥೆ ಬಂತು.
ಎಲ್ಲ ಕಡೆಗೆ ಫೋಟೋ ಟ್ಯಾಚುಗಳು ಇಟ್ಟಾರ, ಹಳ್ಳಿಗಳಿಗೆ ಇಟ್ಟಾರ, ರಾಮಸಾಗರದಾಗ ಇಟ್ಟಾರ. ಅದು ರಾಮಸಾಗರದಾಗ ರಾಮಯ್ಯ ಇವತ್ತು ಕಂಪ್ಲಿ ಸುತ್ತಮುತ್ತ ಇರ್ತಕ್ಕಂಥವ್ರಿಗೆ ಎಲ್ಲರಿಗೆ ಅವನು ಹುಲಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಹಂಗಾಗಿ ಆ ಟ್ಯಾಚುನ ಯಾರು ಮಾಡ್ಲಾರ್ದಾರ ಅವ್ನು ಮಾಡ್ಯಾನ. ಅವ್ನಿಗೆ ಯಾವಾಗಲೂ 2-3 ಸಲ ನಾವು ಸನ್ಮಾನ ಮಾಡೀವಿ. ಇವತ್ತು ಅವ್ರು ನೋಡಿ ನಾವು ಕಲಿಬೇಕು. ಶಾಸಕರು ಅಲ್ಲಿ ಭಾಳ ಸಪೋರ್ಟ್ ಮಾಡಿ ಅವರೆಲ್ಲ ಮಾಡಿದ್ರು. ಇವತ್ತು ಇಲ್ಲಿ ಮಾತ್ರ ನನಗೆ ಇನ್ನೂವರೆಗೆ ಅದಿಲ್ಲ. ಅದು ಯಾರೋ ರಾಜಕೀಯ ಪಕ್ಷದವ್ರು ಏನೋ ಹೇಳ್ಯಾರ ಅಂತೇಳಿ ಅವ್ರು ನೀವು ದಬ್ಬದು ಬೇಡ. ಇದು ಅಂಬೇಡ್ಕರ್ ಭಾರತ ದೇಶದ ಸಂವಿಧಾನ ಅಡಿಯಲ್ಲಿ ಇವತ್ತು ಎಷ್ಟಿದ್ರಾಗ ಸುರೇಶ್ ಬಾಬು ಇವರಾಗಲಿ, ಇನ್ನು ಎಸ್ಸಿಗಳದಾಗ ಒಂದು ಮೀಸಲಾತಿ ತಗೊಂಡು ಇವತ್ತು MLA ಆದವರು ಇವನು ಇಮ್ಮಿಡಿಯೇಟಾಗಿ ಕಿತ್ಬೇಕು. ಊರಾಗ ಶರಣರು ಆಗಲಿ, ರಾಷ್ಟ್ರದಾಗ ಇನ್ನು ಯಾವತ್ತನೇ ಕಿತ್ಕೊಳ್ರಿ, ಇನ್ನು ಏನಾನ ಮಾಡ್ರಿ, ಇಲ್ಲ ಓಸು ಮಂದಿ ಮಾಡ್ಕೊಂಡು ಇದನ್ನ ಮಾಡಕ್ಕೆ ಹೋಗ್ಬೇಡ್ರಿ. ನಮ್ಮ ಸರ್ಕಲ್ ಫಸ್ಟ್ ಮಾಡ್ರಿ. ನೀರಿಂದಿಲ್ಲ, ಕರೆಂಟ್ ಇಲ್ಲ, ಇದಕ್ಕೇನೋ ಜೀರೋ ಬಲ್ಬ್ ಹಾಕ್ಬೇಕಂದ್ರೆ ನನಗೆ ಗೊತ್ತಿಲ್ಲ ಅಂತಾರೆ ಮುನ್ಸಿಪಾಲ್ಟ್ಯಾಗ. ನೀವು ಹೋಗಿ ಕೇಳ್ಬೇಕು ಕೇಳ್ಕರಿ, ನಾವು ಮಾಡೋದಿಲ್ಲ ಅಂತಾರೆ. ಈ ರೀತಿ ಅವಮಾನಗಳು ಸಾಕಷ್ಟು ಸಲ ನನಗೆ ಯಾಯಿದ್ರು ಕೂಡ ನಾನು ಯಾರ ಮುಂದೆ ಹೇಳ್ಕೊಂಡಿಲ್ಲ. ದಯಮಾಡಿ ನೀವು ಪೇಪರ್ನವರಾಗಲಿ, ಮೀಡಿಯಾದವರಾಗಲಿ, ಎಲ್ಲ ರಾಜಕೀಯ ಪಕ್ಷದವ್ರು ಬಂದಿರಿ, ಎಲ್ಲ ಸಮುದಾಯದವ್ರು ಬಂದಿರಿ, ಅಮ್ಮಟ್ರು ಬಂದಿರಿ, ಮತ್ತು ತಹಶೀಲ್ದಾರ ಅಧಿಕಾರಿಗಳು ಅದಾರ. ದಯಮಾಡಿ ಕೈ ಮುಗಿದು ಕೇಳ್ತೀನಿ, ಆದಷ್ಟು ಜಲ್ದಿ ಟ್ಯಾಚು ಮಾಡಿಕೊಡ್ರಿ ಅಂತ.
ಇವತ್ತು ಎಲ್ಲ ಬುದ್ಧಿಜೀವಿಗಳು ಅಂದಿನ ಕಾಲದಲ್ಲಿ ಸಂವಿಧಾನ ಪರಿಶೀಲನೆ ಮಾಡಿ ಇದು ಭಾರತ ದೇಶದ ಅನುಗುಣವಾಗಿ ಎಲ್ಲ ಜನಾಂಗದ ಮೀಸಲಾತಿ, ಬರೇ ವಲಯ ಮಾದಿಗರಿಗೆ ಅಲ್ಲ, ಸೀಮಿತ ಅಲ್ಲ, ಎಲ್ಲ ಜಾತಿ ಜನಾಂಗಕ್ಕೆ ಮೀಸಲಾತಿ ಕೊಟ್ಟಂಥ ಮಹಾನ್ ವ್ಯಕ್ತಿ ಆತನ. ಇವತ್ತು ಸಂವಿಧಾನದ ದಿನ. ಇವತ್ತು ಇಡೀ ಭಾರತ ದೇಶದಲ್ಲಿ ಇಷ್ಟು ವರ್ಷ ಹೆಂಗೆ ಮಾಡ್ತಿದ್ರೋ ಗೊತ್ತಿಲ್ಲ, ಅಂಬೇಡ್ಕರ್ ಜಯಂತಿ ಅಷ್ಟೇ ಮಾಡ್ತಿದ್ವಿ. ಈಗ ಎಲ್ಲ ಪ್ರತಿ ಆಫೀಸ್ನಾಗ ಸ್ಕೂಲ್ಗಳಿರ್ಬೋದು, ಅಂಗನವಾಡಿ ಇರ್ಬೋದು, ಪ್ರತಿ ಒಂದಲ್ಲಿ ಆತನ ಫೋಟೋ ಇಟ್ಟು ಸಂವಿಧಾನದ ಬಗ್ಗೆ ವಿಚಾರ ಮಾಡಿ ಅದನ್ನು ಎಲ್ಲರೂ ಆಚರಣೆ ಮಾಡಬೇಕು, ಇಲ್ಲಾಂದ್ರೆ ಅವ್ರಿಗೆ ಸಸ್ಪೆಂಡ್ ಮಾಡ್ತು ಅಂತ ತಹಶೀಲ್ದಾರರು, ದಂಡಾಧಿಕಾರಿಗಳು ಎಲ್ಲರೂ ಒತ್ತಡ ಮಾಡಿರೋದ್ರಿಂದ ಎಲ್ಲ ಕಡೆಗೆ ಐತಿ ಇವತ್ತು. ಹಾಗಾಗಿ ಇದ್ದಷ್ಟು ಮಂದಿ ಅಲ್ಲಿ ಈ ಕಾರ್ಯಕ್ರಮ ರೂಪಿಸಿವಿ. ಇವತ್ತು ಲಕ್ಷ್ಮಣ ಮನನೊಂದು ಮಾತಾಡಿದ ಸ್ಟ್ಯಾಚ್ಯೂ ಬಗ್ಗೆ. 2008ರಲ್ಲಿ ನಾವು ಪುರಸಭೆ ಸದಸ್ಯರಾದಾಗ ಸುರೇಶ್ ಬಾಬು MLA ಆಗಿದ್ದ. ಇದೇ ಸರ್ಕಲ್ ಉದ್ಘಾಟನೆ ಇದ್ದಾಗ ಕರೆಸಿ ಸ್ಟ್ಯಾಚ್ಯೂ ಬಗ್ಗೆ ಅವ್ರಿಗೆ ಗಮನಕ್ಕೆ ತಂದ್ವಿ. ಅವರು ಆಗಲಿ ಅಲ್ಲಿ ಎಲ್ಲ ಗಲಾಟೆ ಆಗಿದ್ದರಿಂದ ಅಂಬೇಡ್ಕರ್ದು ಈಗ ಸದ್ಯ ಗಲಾಟೆ ಐತಪ್ಪ ತಡ್ರಿ ಅಂತ ಮಾಯಪ್ಪನ ಅಂತ ಸುಮ್ಮನೆ ಆದ್ವಿ. ಈಗ ಮೊನ್ನೆ ರಾಮಸರದಲ್ಲಿ ಸ್ಟ್ಯಾಚ್ಯೂ ಉದ್ಘಾಟನೆ ಆಯಿತು. ಸ್ಟ್ಯಾಚ್ಯೂ ಉದ್ಘಾಟನೆ ಆಯಿತು.
ಸರಿ, ಎಲ್ಲಾನು ಬರ್ತಾರೆ.
ಅವತ್ತು ಅಲ್ಲಿ ವೇದಿಕೆ ಮಾಡಿದ್ರು. ಫಸ್ಟಲ್ಲಿ ಲಕ್ಷ್ಮಣ ಇದ್ದ, ನಾವಿದ್ವಿ, ತಹಸೀಲ್ದಾರ್ ಸಾರು ಮತ್ತು ಆಮೇಲೆ ಇವರು MLA ಅವರು ಏನಂದ್ರು, Valmiki circle, Baba Saheb Ambedkar circle, Abdul Kalam circle, Basaveshwara circle ಅಲ್ಲ, ಅಂಬಿಗರ ಒಟ್ಟು ನಾಲ್ಕು ನಾಲ್ಕು ಸ್ಟ್ಯಾಚ್ಯೂ ಇವತ್ತು ಟೆಂಡರ್ ಕರೆದಿವಿ. ಇಷ್ಟ ಟೆಂಡರ್ ಆಗ್ತದೆ, ನಾನು ಮಾಡೇ ಮಾಡ್ತೀನಿ ಅಂತೇಳಿ ಅವತ್ತು.